ಹಾಯ್, ಎಲ್ರಿಗೂ ನಮಸ್ಕಾರ. ಇಂದಿನ ನಮ್ಮ ವಿಡಿಯೋದಲ್ಲಿ ಧನುರ್ಮಾಸದ ಮಹತ್ವ, ಇದರ ಆಚರಣೆಗಳು ಹಾಗೂ ಈ ತಿಂಗಳಲ್ಲಿ ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ದಕ್ಷಿಣ ಭಾರತದಲ್ಲಿ ಧನುರ್ಮಾಸದ ಹಿಂದಿರುವ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ನಂಬಿಕೆಗಳು ಅಪಾರ. ಈ ತಿಂಗಳ ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳಲು ವಿಡಿಯೋನ ಕೊನೆಯವರೆಗೂ ನೋಡಿ. ಧನುರ್ಮಾಸ ಡಿಸೆಂಬರ್ ತಿಂಗಳ ಅರ್ಧದಿಂದ ಜನವರಿ ತಿಂಗಳ ಅರ್ಧದವರೆಗಿನ ಅವಧಿಯನ್ನು ಸೂಚಿಸುತ್ತದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಈ ತಿಂಗಳು ನವಜೀವನದ ಶುಭಾರಂಭಗಳಿಗೆ, ಮದುವೆಗಳಿಗೆ ಅಥವಾ ಗೃಹ ಪ್ರವೇಶಕ್ಕೆ ಸೂಕ್ತವಲ್ಲ. ಈ ತಿಂಗಳನ್ನು ಶೂನ್ಯಮಾಸ ಎಂದೂ ಕೂಡ ಕರೆಯಲಾಗುತ್ತದೆ. ಆದರೆ ಈ ಅವಧಿ ಆಧ್ಯಾತ್ಮಿಕತೆಯನ್ನು ಉತ್ತೇಜಿಸುವ ಪ್ರಭಾವಶಾಲಿ ಸಮಯ. ಧನುರ್ಮಾಸದಲ್ಲಿ ವಿಶೇಷವಾಗಿ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಗಳನ್ನು ಮಾಡಲು ಆದ್ಯತೆ ನೀಡಲಾಗುತ್ತದೆ. ಈ ಸಮಯದಲ್ಲಿ ಹಿಂದೂಗಳು ವಿಷ್ಣು ಸಹಸ್ರನಾಮ ಪಠಿಸುತ್ತಾರೆ. ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೆಯುತ್ತವೆ ಮತ್ತು ಭಕ್ತರು ತಮ್ಮ ಮನಸ್ಸು ಮತ್ತು ಆತ್ಮಶುದ್ಧಿಗಾಗಿ ಉಪವಾಸ ಮತ್ತು ಧ್ಯಾನದಲ್ಲಿ ತೊಡಗುತ್ತಾರೆ. ಈ ಮಾಸದಲ್ಲಿ ವಿಶೇಷವಾಗಿ ಆರುದ್ರ ನಕ್ಷತ್ರದ ದಿನ ಶಿವನಿಗೆ ಪೂಜೆ ಮಾಡುವುದು ಅತ್ಯಂತ ಪವಿತ್ರ. ಭಕ್ತರು ಈ ದಿನ ಬೆಳಿಗ್ಗೆ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ಭಕ್ತಿಪೂರ್ಣವಾಗಿ ಶಿವನ ಆರಾಧನೆ ಮಾಡುತ್ತಾರೆ. ಧನುರ್ಮಾಸದ ಅವಧಿಯಲ್ಲಿ ವಿಶೇಷ ಪೂಜಾ ವಿಧಾನಗಳು ಮಾಡಲಾಗುತ್ತದೆ. ದೇವರುಗಳು ಈ ಸಮಯದಲ್ಲಿ ಬೇಗನೆ ಒಲಿಯುತ್ತಾರೆ ಎಂಬ ನಂಬಿಕೆ ಇದೆ. ಕೃಷ್ಣನು ಭಗವದ್ಗೀತೆಯಲ್ಲಿ ಈ ಮಾಸದ ಮಹತ್ವವನ್ನು ಘೋಷಿಸಿದ್ದಾರೆ. ಈ ತಿಂಗಳಲ್ಲಿ ವಿಪ್ರರು ಮತ್ತು ಭಕ್ತರು ನಿತ್ಯ ವಿಷ್ಣುವಿಗೆ ನೈವೇದ್ಯ ಸಲ್ಲಿಸುತ್ತಾರೆ ಮತ್ತು ಸಹಸ್ರನಾಮ ಪಠಿಸುತ್ತಾರೆ. ಧನುರ್ಮಾಸದಲ್ಲಿ ಏನು ಮಾಡಬಾರ್ದು ಅಂತ ನೋಡೋದಾದರೆ, ಈ ತಿಂಗಳಲ್ಲಿ ಕೆಲವು ಕಾರ್ಯಗಳನ್ನು ಮಾಡಬಾರ್ದು ಎಂಬ ನಂಬಿಕೆ ಇದೆ. ಅವುಗಳಂದರೆ ಮಾಂಸಾಹಾರ ಸೇವನೆ, ಶುದ್ಧತೆಯನ್ನು ಕಾಪಾಡಲು ಇದು ಅತ್ಯಂತ ಮುಖ್ಯ. ಎರಡನೆಯದಾಗಿ, ಮದುವೆ, ಗೃಹ ಪ್ರವೇಶ ಅಥವಾ ಹೊಸ ಆರಂಭಗಳನ್ನು ಮಾಡಬಾರದು. ಜಗಳ, ವಾದವಿವಾದಗಳಿಂದಲೂ ಕೂಡ ದೂರ ಇರುವುದು ಉತ್ತಮ. ಈ ಎಲ್ಲ ನಿಷೇಧಗಳು ಧರ್ಮಶಾಸ್ತ್ರದಲ್ಲೂ ಕೂಡ ಉಲ್ಲೇಖಿತವಾಗಿವೆ. ಇನ್ನು ಧನುರ್ಮಾಸದ ಮಹತ್ವ ನೋಡೋದಾದರೆ, ಆಧ್ಯಾತ್ಮಿಕ ಪ್ರಕಾರ ಧನುರ್ಮಾಸವು ಭಕ್ತಿ ಮತ್ತು ದೈವಿಕ ಸಂಪರ್ಕಕ್ಕೆ ಮೀಸಲಾಗಿದೆ. ಈ ಸಮಯದಲ್ಲಿ ಸತತ ಪೂಜಾ ಕಾರ್ಯಗಳಲ್ಲಿ ತೊಡಗುವುದು ಹಾಗೂ ದಾನ, ಉಪವಾಸ, ಧ್ಯಾನ ಇತ್ಯಾದಿಗಳನ್ನು ಪಾಲಿಸುವುದು ಭಕ್ತಿ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಧನುರ್ಮಾಸವು ನಿಷೇಧದ ಮಾಸದಂತೆ ಕಾಣಿಸಬಹುದು, ಆದರೆ ಇದು ಆಧ್ಯಾತ್ಮಿಕ ಬೆಳವಣಿಗೆಗೆ ಅದ್ಭುತ ಸಮಯ ಅಂತಂದರೆ ತಪ್ಪಾಗಲ್ಲ. ಈ ಮಾಸದಲ್ಲಿ ಮಾಡಬಹುದಾದ ಪವಿತ್ರ ಕಾರ್ಯಗಳನ್ನು ಮಾಡಿ ದೇವರನ್ನು ಒಲಿಸಿಕೊಳ್ಳಿ. ಇಂದಿನ ಈ ವಿಡಿಯೋ ನಿಮಗೆ ಹೇಗಿತ್ತು ಅಂಬೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ,
ಈ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ದೀಪಜನ್ಯ ಕ್ರಿಯೇಟಿವಿಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.